ಅನುಭವ ಆಧ್ಯಾತ್ಮ ಅನ್ನೋದು ಸ್ವಲ್ಪ ಜಾಸ್ತಿ ಆಗ್ಲಿ ಅನ್ನುವಂಥ ಮಾತ.
ಹೌದು ಹೌದು, ಹೇಳ್ಯಾರಿಪ್ಪ ಹಿರಿಯರು.
ಹೇಳ್ಯಾರ.
ಹೌದು.
ಶರಣರು, ಸಂತರು, ಮಹಾತ್ಮರು, ಸಿದ್ಧರು ತುಳಿದಂತ ಪುಣ್ಯಭೂಮಿ.
ಹೌದು ಹೌದು, ಸತ್ಪುರುಷರು.
ಸತ್ಪುರುಷರು ತುಳಿದಂತ ಪುಣ್ಯಭೂಮಿ ಇದು ಐತಪ್ಪ ಅಂತಂದ್ರ ಆ ಕಟಗರ ಓಣ್ಯಾಗ.
ಆಹಾ. ಹೌದು, ಏನ್ರಿಪ್ಪ?
ಈ ಕೊಟ್ಟಲಿಗೆ ಊರಪ್ಪ ಅಂತಂದ್ರ ಇದು ಬ್ರಾಹ್ಮಣರ ಬಾಜಾರ.
ಹೌದು ಹೌದು, ಹೂವು ಮಾರುವಂತ ಜಾಗ.
ತಿಳುವಳಿಕೆ ಇರುವಂತ ಸಭಾದೊಳಗ ಮೀನ ಬ್ರಾಹ್ಮಣರ ಬಾಜಾರದಾಗ, ಬ್ರಾಹ್ಮಣರ ಓಣ್ಯಾಗ ಮೀನು ಮಾರುದಿಲ್ಲ, ಅಲ್ಲಿ ತುಪ್ಪೆ ಮಾರ್ಬೇಕಾಗ್ತದ.
ಹೌದು. ಹೌದು, ತುಪ್ಪನೇ ಮಾರಬೇಕಲ್ಲಿ.
ಹೊಲ ಮನಿ ಹೋದ್ರ ಚಿಂತಿಲ್ಲ, ತುಪ್ಪ ತಿನ್ನವ್ರು ಯಾರು?
ಯಾರೋ ಬ್ರಾಹ್ಮಣರು.
ಬ್ರಾಹ್ಮಣರು.
ಹೌದು.
ಹಂಗ ಇಲ್ಲಿ ತುಪ್ಪದ ವ್ಯವಹಾರ ಮಾಡ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೌದು.
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ.
ಹೌದು, ಜಗ್ಗಿನ ಬುಳ್ಳನ ಸಿದ್ಧ.
ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಏನದಾರಲ್ಲ, ಈ ಲೋಕದೊಳಗ ನಡೆಯುವಂತ ಅಧರ್ಮವನ್ನ, ಈ ಲೋಕದೊಳಗ ಇರುವಂತ ಹೊಲಸನ್ನ ತೊಳೆಯುವ ಸಲುವಾಗಿ ಅವತಾರ ತೊಟ್ಟಾರ ಹೊರತಾಗಿ ಅವರು ಮತ್ತೆದಕ್ಕಾಗಿ ಅವತಾರ ತೊಡಲಿಲ್ಲ.
ಆಹಾ. ಹೌದು. ಹೌದು.
ಜಾತಿ ಭೇದ ಮತವನ್ನು ಅವರು ಬೆಳೆಸಲಿಲ್ಲ.
ಹೊಟ್ಟೆ ಬೆಳೆಸಿಲ್ಲ.
ಅಮೋಘ ಸಿದ್ಧನೂ ಜಾತಿ ಭೇದ ಮಾಡಲಿಲ್ಲ.
ಮಾಡಲಿಲ್ಲ.
ಮಾಳಿಂಗರಾಯನೂ ಜಾತಿ ಭೇದ ಮಾಡಲಿಲ್ಲ.
ಹೌದು.
ಅವರು ಅವತಾರ ತೊಟ್ಟಿದ್ದು ಲೋಕವನ್ನ ಸ್ವಚ್ಛ ಮಾಡ್ಲಾಕ ಹೊರತಾಗಿ
ಆಹಾ, ಹೊಲಸು ಮಾಡ್ಲಕ್ಕಲ್ಲ.
ಹೊಲಸು ಮಾಡ್ಲಾಕ ಅವ್ರು ಹುಟ್ಟಿಲ್ಲ ಪುಣ್ಯಾತ್ಮರೇ.
ಹೌದು.
ಅದಕ್ಕಾಗಿ ಮಾತು ಕಮ್ಮಿ ಆಗಲಿ, ಹಾಡನೆ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಒತ್ತಿ ಒತ್ತಿ ಹೇಳಾಕತ್ತೀರಿ.
ಕೆಲಸಕ್ಕಮ್ಮ ಪಗಾರ ಜಾಸ್ತಿ.
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ನಮ್ಮ ವಾದ ಯಾಕಪ್ಪ ಅಂತಂದ್ರ ವಾದ ಆಗ್ಬೇಕು ಹೊರತಾಗಿ
ಎಂತವಾದ್ರಿಪ್ಪ ಕೊಡ್ಲಿ ಬಡಿಗಿ.
ಅಂತವಾದಲ್ಲೋ ಧರ್ಮದ ಜಾಗೃತಿ ಅದ, ಧರ್ಮ ಜಾಗರಣೆಯದಿಂದ.
ಹೌದು ಹೌದು.
ಅಮೋಘ ಸಿದ್ಧ ಮಾಳಿಂಗರಾಯ ಈ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಆ ಲೋಕದೊಳಗಿರುವಂತ ಜನರಲ್ಲಿ, ಜನರೊಳಗ ತಲೆ ಒಳಗಿರುವಂತ ತಪ್ಪು ಕಲ್ಪನೆಯನ್ನ ತೊಳೆದವ್ರು ಹೋಗ್ಯಾರಪ್ಪ ಅಂತಂದ್ರ, ನಾವು ಏನೇನಾರ ಮಾತಾಡ್ದೇವಪ್ಪ ಅಂತಂದ್ರ ಅದು ವ್ಯವಹಾರ ಇವತ್ತಿನ ದಿನದಲ್ಲಿ ತಿಡ್ಡು ಹಿಡಿಬಾರದು.
ಹೌದು. ಆಹಾ. ಹೌದು. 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 ಹೌದು ಹೌದು, ದೇವರಲ್ಲಿ ಭೇದ ಬಂದಿರಬಾರದು.
ದೇವರಲ್ಲಿ ಹೊಟ್ಟೆ ಭೇದಿಲ್ಲ, ಹಾಡುವಂತ ಕೆಲವೊಂದು ಕಲಾವಂತರು ಮಾಡಿಟ್ಟಾರ ಹೊರತಾಗಿ ಅಮೋಘ ಸಿದ್ಧ ಮಾಳಿಂಗರಾಯ ಶರಣರು ಸಂತರು ಮಾತು ಎಂದೂ ಜಗಳ ಮಾಡಲಿಲ್ಲ.
ಹೌದು ಹೌದು. ಹೊಟ್ಟೆ ಭಯ ಮಾಡಿಲ್ಲ, ಜಗಳನೂ ಇಲ್ಲ.
ಹೊಟ್ಟೆ ಬಾಯ್ ಮಾಡಿಲ್ಲ, ಜಾತಿಗಾಗಿ ಅವ್ರು ಬದುಕೇ ಇಲ್ಲ.
ಹೌದು.
ಜಗದ್ಗುರು ಸಿದ್ಧಾರೂಢರು ಆಗಿನ ಕಾಲಕ್ಕೆ ಸಿದ್ಧಾರೂಢರ ಶಿಷ್ಯ ಕಬೀರ್ದಾಸ್ ಜಾತಿಯಿಂದ ಇಸ್ಲಾಂ ಸಮಾಜದವ.
ಆಹಾ. ಹೌದು ಹೌದು, ಇಸ್ಲಾಂ ಸಮಾಜದವ್ರಿಪ್ಪ.
ಕಬೀರ್ದಾಸರ ಶಿಷ್ಯ ಇಸ್ಲಾಂ ಸಮಾಜದವ.
ಹೌದು.
ಸಿದ್ಧಾರೂಢರು ಹೇಳಿದ್ರತ್ತ ಹುಬ್ಬಳ್ಳಿಯಾಗ ಆಗಿನ ಕಾಲಕ್ಕ.
ಏನತ್ತ?
ಯಪ್ಪ, ನಾ ನಾಳೆಗೆ ದೇಹ ಬಿಡವದೀನಿ.
ಹೌದು.
ಲಿಂಗೈಕ್ಯ ಆಗಾವದೀನಿ, ಯಾರಾದ್ರೂ ಏನಾರ ಬೇಡಾಕ ಆಸೆ ಪಟ್ಟಿರೇನು ಬೇಡ್ರಿ ಅಂದ ಸಿದ್ಧಾರೂಢ.
ಹೌದು ಹೌದು.
ಅವಾಗ ಆಗಿನ ಕಾಲಕ್ಕೆ ಸಿದ್ಧಾರೂಢ ಹುಬ್ಬಳ್ಳಿಯಾಗಿರುವಂತ ಜನ ಬಂದ್ ಬೇಡಿದ್ರತ್ತ.
ಏನತ್ತ?
ಯಪ್ಪ, ನನಗ ಸಾಯುತನನು ವಂಶ ಪಾರಂಪರ್ಯಾಗಿ ಹೊಟ್ಟೆ ಬಡತನ ಬರಬಾರ್ದು ನೋಡಿಯಪ್ಪ, ಅಂಥದ್ ಆಶೀರ್ವಾದ ಮಾಡಂದ್ರು ಸಿದ್ಧಾರೂಢಗೆ ಎಷ್ಟೋ ಮಂದಿ.
ಆಹಾ. ಹೌದು ಹೌದು.
ಆಯ್ತತ್ತ ಅವ್ರಿಗೆ ಆಶೀರ್ವಾದ ಮಾಡ್ದ.
ಹೌದು.
ಯಪ್ಪ, ನನಗೆ ವಂಶ ಪರಂಪರೆಯಾಗಿ ನನ್ನ ಮನಿತನದೊಳಗೆ ಹೆಣ್ಣು ಮಕ್ಕಳು ಹುಟ್ಟಬಾರ್ದಪ್ಪ, ಗಂಡಸ ಮಕ್ಕಳೇ ಹುಟ್ಲಿ ಅನ್ನತ್ತೊಬ್ಬ.
ಹೌದು.
ಹಂಗ ಏನೇನೋ ವರ ಬೇಡಿದ್ರು.
ಹೌದು.
ಸಿದ್ಧಾರೂಢರಿಗೆ ಕೆಟ್ಟ ತಿಳಿತು. ಎಷ್ಟು ವರ್ಷ, 70-80 ವರ್ಷಗಟ್ಲೆ ಇಡೀ ಭೂಮಿಯನ್ನೇ ಸಂಚಾರ ಮಾಡಿ ಶಾಸ್ತ್ರವನ್ನು ಹೇಳಿದೆ ನಾನು.
ಆಹಾ. ಹೌದು.
ಧರ್ಮ ಜಾಗರಣಿಯನ್ನು ಹೇಳಿದೆ ಕರೆ.
ಹೌದು.
ಆದ್ರೆ ಕೊನೆ ಜಾಗ ಹುಬ್ಬಳ್ಳಿಯಾಗ ಬಂದು ನಿತ್ಯ.
ಹೌದು.
ಯಾವನೂ ನನಗೆ ಜ್ಞಾನ ಕೊಡುವತ್ತೆ ಕೇಳಿಲ್ಲ, ಬರೇ ಏನೇನಾರೋ ಬೇಡಿದ್ರಲ್ಲ, ಹಾಳಾಗೋದೇ ಬೇಡಿದ್ರಲ್ಲ ಅಂತೇಳಿ ಸಿದ್ಧಾರೂಢಗ ಕೆಟ್ಟ ತಿಳಿತು.
ಹೌದು. ಏನು ಮಾಡಿದ್ರು?
ಅವನ ಶಿಷ್ಯ ಇದ್ನಲ್ಲ ಇಸ್ಲಾಂ ಸಮಾಜದವ ಕಬೀರ್ದಾಸ.
ಏನ್ ಮಾಡಿದ್ರಿಪ್ಪ ದಾಸರು?
ಆ ಕಬೀರ್ದಾಸ ಕರ್ನತ್ತ ಸಿದ್ಧಾರೂಢ.
ಏನತ್ತ?
ಏ ಕಬೀರ, ನೀನು ನಾನು ಬಾಳ ವರ್ಷ ಸೇವಾ ಮಾಡಿದ್ಯೋ.
ಹೌದು.
ನೀ ಏನ್ ಬೇಡ್ತಿ ಬೇಡ, ಬೇಡಿದು ಕೊಡ್ತೀನಿ ಅಂದ ಕಬೀರ್ದಾಸಗ.
ಬೆಕ್ಕಾದ ಬೇಡ, ಬೇಡಿದ ಕೊಡ್ತೀನಿ.
ಬೇಡಿದು ಕೊಡ್ತೀನಿ ಅಂದ ಸಿದ್ಧಾರೂಢ.
ಹೌದು.
ಯಪ್ಪ, ಬೇಡಿದು ಕೊಡ್ತೀನಿ ಅನ್ನಂಗ ನನಗ ಮ್ಯಾಗ ನನ್ನ ಕೈ ಮ್ಯಾಗ ಕೈ ಹಾಕಿ ವಚನ ಕೊಡು ಅಂದ ಸಿದ್ಧಾರೂಢಗ ಕಬೀರ್ದಾಸ.
ಹೌದು.
ನನ್ನ ಮ್ಯಾಗ ವಿಶ್ವಾಸ ಇಲ್ಲೇನೋ ಕಬೀರ ಅಂತಾನ ಸಿದ್ಧಾರೂಢ.
ಆಹಾ.
ಯಪ್ಪ, ಬೇಡಿದ ಹಿಂದಗಡೆ ಕೊಡಕತ್ತಿ, ಮೊದಲು ವಚನ ಕೊಡು ಅಂದ ಕಬೀರ್ದಾಸ.
ಹೌದು.
ನೀ ಬೇಡಿದು ಕೊಡ್ತೀನಿ ಕಬೀರ್ದಾಸ ಅಂತ ಸಿದ್ಧಾರೂಢ ಕಬೀರ್ದಾಸನ ಕೈ ಮ್ಯಾಗ ಕೈ ಹಾಕಿ ವಚನ ಕೊಟ್ಟ.
ಆಹಾ.
ಕಬೀರ್ದಾಸಗೆ ಹೇಳ್ತಾನ ಅವಾಗ ಸಿದ್ಧಾರೂಢಗೆ ಬೇಡ್ತಾನ ಕಬೀರ್ದಾಸ.
ಏನತ್ತ ಬೇಡದಾರಿಪ್ಪ?
ಯಪ್ಪ, ನನಗ ಆಶೀರ್ವಾದ ಕೊಟ್ಟು ನನಗ ಬೇಡಿದು ಕೊಟ್ಟು ನಾಳೆಗೆ ದೇಹ ಬಿಡ್ತೀನಿ ಅಂತ ನೀ ಅಂತೀಯಲ್ಲ.
ಆಹಾ.
ದೇಹ ಬಿಡಬೇಡಪ್ಪ, ನಾ ಸತ್ತ ಮ್ಯಾಗ, ನಾ ಸತ್ತ ಮ್ಯಾಗ ನನ್ನ ಅಂತ್ಯ ಸಂಸ್ಕಾರ ಮಾಡಿ, ನಾ ಸತ್ತ ಮ್ಯಾಗ 10 ವರ್ಷದ ಮ್ಯಾಗ ನೀ ಸಾಯ್ಬೇಕು ನೋಡನ್ನತ್ತವ ಸಿದ್ಧಾರೂಢ ಕಬೀರ್ದಾಸ.
ಹೌದು. ಹೌದು. ಹೌದು, ಎಂತ ಮಾತಿದು!
ಎಂತ ವರ ಬೇಡದು ಕಬೀರ ಅಂತ ಹೇಳಿ.
ಹೌದು.
ಆಯ್ತು, ಎಷ್ಟೋ ದಿನ ಇಬ್ರು ಬದುಕಿ ಸಿದ್ಧಾರೂಢನ ಪರಮ ಶಿಷ್ಯ ಆಗಿರುವಂತ ಕಬೀರ್ದಾಸ ಸಿದ್ಧಾರೂಢ ಮಠದಾಗೆ ಲಿಂಗೈಕ್ಯ ಆದ.
ಆಹಾ. ಹೌದು.
ಆ ಇಸ್ಲಾಂ ಸಮಾಜಿನ ಕಬೀರ್ದಾಸ್ ಇದ್ರು ಕೂಡ ಹಿಂದೂ ಧರ್ಮದ ಸಂಪ್ರದಾಯ ಪ್ರಕಾರ ಸಿದ್ಧಾರೂಢ ಮಠದಾಗೆ ಅವನು ಅಂತ ಸಂಸ್ಕಾರ ಮಾಡಿ ಮುಂದ ಕಬೀರ್ದಾಸ ತೀರ್ಕೊಂಡ ಬಳಕ 10 ವರ್ಷ ಬದುಕಿ ಸತ್ತು ಹೋದ್ನತ್ತ ಸಿದ್ಧಾರೂಢ.
ಆಹಾ. ಹೌದು. ಹೌದು, ಅದೇ ಹುಬ್ಬಳ್ಳಿ ಒಳಗ.
ಅದೇ ಹುಬ್ಬಳ್ಳಿ ಒಳಗ ಜಾತಿ ಭೇದ ಮಾಡ್ಯಾರನವರು?
ಇಲ್ಲ.
ಮಾಳಿಂಗರಾಯ ಇದೆ ಆಗಿನ ಕಾಲಕ್ಕೆ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಟಗಿ ಅಂಕಣ್ಣಗೌಡರು ಲಿಂಗಾಯತ್ರಿ ಅವರು.
ಹೌದು ಹೌದು, ಲಿಂಗಾಯತ ಸಮಾಜದವರು.
ಅವರಿಗೆ ಮಕ್ಕಳು ಇದ್ದಿದ್ದಿಲ್ಲ. ಮಾಳಿಂಗರಾಯ ಕಾರಿಕ ಭಂಡಾರ ಕೊಟ್ಟ, ಅವ್ರ ಹೊಟ್ಟಿಲೆ ಜಗ್ಗಿನ ಬುಳ್ಳ ಪುಟ್ಟಿ ಬಂದ.
ಹೌದು.
ಅವನೇ ಈ ಬಿಜ್ಜರಗಿ ಊರಾಗ ಆ ಊರ ಗ್ರಾಮ ದೇವರಾದ ಬಿಜ್ಜರಗಿ ಬುಳ್ಳಾಣ ಸಿದ್ಧ.
ಹೌದು ಹೌದು.
ಮಾಳಿಂಗರಾಯನು ಜಾತಿ ನೋಡ್ಲಿಲ್ಲ.
ಹೌದು.
ಇನ್ನು ಅಮೋಘ ಸಿದ್ಧ.
ಆಹಾ.
ವಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕಾ ಸಣ್ಣ ಹಳ್ಳಿ ಕಕ್ಕಳ ಮೇಲೆ ಎನ್ನುವಂತ ಊರಾಗ ಪಂಚಾಳ ಬಡಿಗೇರಿಗೆ ನಾಗಮ್ಮ ಲಚ್ಚಪ್ಪಗ ಮಕ್ಕಳು ಇದ್ದಿದ್ದಿಲ್ಲ.
ಏನಾಯ್ತು? ಹೌದು.
ಯಪ್ಪ, ನಮಗ ಸಂತಾನ ಕೊಡು ಅತ್ತ ಪಂಚಾಳ ಬಡಿಗೇರು ದುಡ್ಕೊಂಡಾಗ ಆ ನಾಗಮ್ಮ ತಾಯಿಗೆ ಹೇಳನತ್ತ ಅಮೋಘ ಸಿದ್ಧ ಮುತ್ಯ.
ಏನಾಯ್ತ್ರಿಪ್ಪ? ಏನಂತ ಹೇಳ್ದ?
ಅಲ್ಲೇ ಒಂದು ಹಾಳು ಉಪ್ಪು ಗಿಲಕ್ ಬರ್ಲೆ ಬರಬೇಡಿ.
ಇಲ್ಲ ಲೋಕೇಶ್ ಹಿಂಗದ ಮಾತು ಕಮ್ಮಿ ಆಗ್ಲಿ ಅನ್ನುವಂತ ವಿಚಾರ ಅವ್ರದ್ದು ಅದ, ಅವ್ರೇನ್ ತಪ್ಪಿಲ್ಲ.
ಹೌದು.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಕಕ್ಕಳ ಮೇಲೆ ಪಂಚಾಳ ಬಡಿಗೆರ ನಾಗಮ್ಮ ಲಚ್ಚಪ್ಪಗ ಮಕ್ಳು ಇದ್ದಿದ್ದಿಲ್ಲ.
ಹೌದು.
ಅಮೋಘ ಸಿದ್ಧಗ ಅವರು ನಡ್ಕೊಂಡ್ರು. ಅಮೋಘ ಸಿದ್ಧ ಹೇಳ್ತಾನ,
ಏನಂತ ಹೇಳ್ದರಿಪ್ಪ?
ತಾಯಿ ನಾನೇ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತೀನಿ, ಗುರುತು ಹಿಡಿದು ನನ್ನ ಹೆಸರೇ ಇಡುವ ತಂದ ಅಮೋಘ ಸಿದ್ಧ.
ಹೌದು. ಹೌದು.
ವರ್ಷ ತುಂಬುರೊಟ್ಟಿಗೆ ನಾಗಮ್ಮ ತಾಯಿ ಗಂಡಸ ಮಗನ ಹಡ್ದಳು.
ಆಹಾ.
ಜಾತಿಲಿಂದ ಪಂಚಾಳ ಬಡಿಗೇರಲ್ಲ ಅವ್ರು ತಿಳ್ಕೊಂಡ್ರತ್ತ, ನಾಗಮ್ಮ ತಾಯಿ ತಿಳ್ಕೊಂಡ್ಲತ್ತ.
ಏನತ್ತ?
ಆ ಅಮೋಘ ಸಿದ್ಧನ ಹೆಸರು ಇಟ್ರಿ ಹೆಂಗ ತಿಳ್ಕೊಂಡ ಅವರು ಹುಟ್ಟಿರುವಂತ ಕೂಸಿಗೆ ಬಡಿಗೇರಲ್ಲ ಅವರು.
ಹೌದು.
ಆ ಹುಟ್ಟಿರೋ ಕೂಸಿಗೆ ಮೌನಪ್ಪ ಅಂತ ಹೆಸರಿಟ್ರು, ಮೌನಪ್ಪ ಅಂತ ಹೇಳಿ.
ಹೌದು, ಜಾತಿ ಮನಿ ದೇವರ.
ಜಾತಿ ಮನಿ ದೇವ್ರ ಅಂತ ತಿಂತನಿ ಮೌನಪ್ಪನ ಹೆಸರಿಟ್ರು.
ಹೌದು.
ಅವಾಗ ಹುಟ್ಟಿರುವಂತ ಕೂಸು ಕೆಟ್ಟ ಕಿರಿಕಿರಿ ಮಾಡ್ಲಕತ್ತು.
ಹೌದು.
ಒಟ್ಟ ಅಳುದೇ ನಿಲ್ಲಿಸಲಿಲ್ಲ.
ಆಹಾ.
ಅವಾಗ ಒಬ್ಬ ಸಾಧು ಹೋಗಿ ಹೇಳನತ್ತ, ಕಕ್ಕಳ ಮೇಲೆ ಊರಿಗೆ ಹೋಗಿ ಆ ನಾಗಮ್ಮ ಲಚ್ಚಪ್ಪ ಗೌಡನ ಮನೆಗೆ ಹೋಗಿ ಹೇಳ್ತಾನ, ತಾಯಿ ಮೌನಪ್ಪ ಹೆಸರಿಟ್ಟಿ ಮೌನಾಗಿ ಕುಂದ್ರವಲ್ಲವ, ಸಿದ್ಧಾಟಿಗೆ ಮಾಡುವಂತ ಸಿದ್ಧ ಪುರುಷನೇ ನಿನ್ನ ಹೊಟ್ಟೆಲೆ ಹುಟ್ಟ್ಯಾನ ತಾಯಿ.
ಏನಂತ ಹೇಳ್ದರಿಪ್ಪ? ಹೌದು. ಹೌದು ಹೌದು, ಸಿದ್ಧಿ ಪುರುಷ ಹುಟ್ಟಾನ.
ಸಿದ್ಧಿ ಪುರುಷನೇ ಹುಟ್ಟ್ಯಾನ, ಮೌನಪ್ಪ ಅನ್ನುವಂತ ಹೆಸರು ಅವಂಗ ಯೋಗ್ಯ ಆಗುದಿಲ್ಲ ಅಂತೇಳಿ ಒಬ್ಬ ಸಾಧು ಹೇಳ್ದಾಕರ.
ಹೌದು.
ಆ ನಾಗಮ್ಮ ತಾಯಿ ಹೊಳ್ಳೆಯ ಕೂಸಿನ ತೊಟ್ಟಿಲ್ಲ ಹಾಕಿ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ಹೆಸರಿಟ್ರು.
ಏನ್ ಮಾಡಿದ್ರು? ಹೌದು.
ಅವನೇ ಮುಗುಳುಕೋಡಿ ಎಲ್ಲ ಮುತ್ಯನ ಗುರು ಲಚ್ಚಾಣ ಸಿದ್ಧಲಿಂಗಾಗಿ ಮೆರೆದು ಹೋದ ಅಮೋಘ ಸಿದ್ಧನೇ.
ಹೌದು.
ಅಮೋಘ ಸಿದ್ಧನು ಜಾತಿ ಭೇದ ಮಾಡಲಿಲ್ಲ.
ಹೌದು ಹೌದು.
ಶರಣರು ಸಂತರು ಸಿದ್ಧರು ಮಹಾತ್ಮರು ಒಟ್ಟೆ ಜಾತಿ ನೋಡಿಲ್ಲ,
ಹೌದು. ಹೊಟ್ಟೆ ಭೇದ ಭಾವ ಇಲ್ಲ,
ಭೇದ ಭಾವ ಇಲ್ಲ. ನೀತಿಗಾಗಿ ಅವ್ರು ಬದುಕ್ಯಾರ, ಜಾತಿಗಾಗಿ ಅವರು ಬದುಕಲಿಲ್ಲ.
ಹೌದು ಹೌದು.
ಹಂಗ ಲೋಕದೊಳಗ ಮನುಷ್ಯರೆಲ್ಲರೂ ಏನಾಗಿ ಬದುಕಬೇಕಾಗ್ಯದ?
ಏನಾಗಬೇಕಾಗ್ಯದ್ರಿಪ್ಪ?
ಮಹಾತ್ಮರು ಹೇಳಿದ್ರು ನೋಡು, ಏನತ್ತ?
ಏನಂತ ಹೇಳಿದ್ರು?
ಓದಿ ಬೋಧಕನಾಗು, ಖಾದಿ ಯೋಧನೆಯಾಗು, ದುಡಿದು ಶ್ರಮಿಸಿ ಗಳಿಸಿ ನೀನು ಏನಾದರೂ ಆಗು, ಮೊದಲು ಮಾನವನಾಗು ಅಂದ್ರ ಅವರು.
ಹೌದು. ಹೌದು.
ನಾವೆಲ್ಲರೂ ಆಕಾರದಾಗ ಮಾನವರು, ಆಕಾರದಾಗ ಮನುಷ್ಯ ಆಗಾಕತ್ತೇವಿ.
ಹೌದು.
ಕರೆ ಆಚಾರದಾಗ ಮನುಷ್ಯ ಇನ್ನ ಆಗಿಲ್ಲ.
ಆಗಿಲ್ರಿಪ್ಪ, ಆಗಿಲ್ಲ.
ಆಚಾರದಾಗ ಯಾವಾಗ ಮನುಷ್ಯರ ಆಕ್ಕೇವಲ್ಲ, ಅವಾಗ ನಾವು ದೇವ್ರ ಸ್ವರೂಪ, ದೇವ್ರು ಹೇಳುವಂತ ನೀತ್ಯಾಗ ಅವಾಗ ನಾವು ನಿಜವಾಗಲೂ ಮಾನವರ ಅಕ್ಕೇವಿ, ಮನುಷ್ಯರ ಅಕ್ಕೇವಿ ಅನ್ನುವಂಥ ಮಾತನ್ನು ಹೇಳುತ್ತಾ ನಮ್ಮ ಸರಜೋಡಿ ಕಲಾವಂತರಿಗೆ ವಾದ ನನ್ನ ಏನು ಐತೆಪ್ಪ ಅಂತಂದ್ರ
ಆಹಾ. ಹೌದು. ಹೇಳುತ್ತಾ ಹೇಳುತ್ತಾ ಏನಾದ್ರಿಪ್ಪ, ಟೈಮ್ನು ಭಾಳ ಆಗ್ಯದ,
ಟೈಮ್ ಭಾಳ ಆಗ್ಯದ. ವಾದ ಎಲ್ಲಾ ರೀತಿ ಬರ್ಬೇಕದು, ಆಧ್ಯಾತ್ಮ ಬರಬೇಕು, ಅನುಭವ ಬರಬೇಕು,
ಶಾಸ್ತ್ರನು ಬಂದಿರಬೇಕು.
ಶಾಸ್ತ್ರನೂ ಬಂದಿರಬೇಕು, ಯಾವುದೇ ವಿಷಯನ ಬೆಳೆಸಾಕ ಅನುವಾಗಿರುವಂತ ವಾದ.
ಹೌದು, ಯಾವದ್ರಿಪ್ಪ?
ದೇವ ದೇವತೆಗಳಲ್ಲಿ ಎಗ್ಗು ಎಣಸಲಾರೆ, ಭೇದ ಬರ್ಲಾರೆ.
ಭೇದ ಬರಲಾರ್ದೆ. ಹೌದು.
ಸಾಕಷ್ಟು ಮಂದಿ ಪ್ರಪಂಚ ಮಾಡ್ಯಾರ, ಸಾಕಷ್ಟು ಮಂದಿ ಪಾರಮಾರ್ಥದಾಗೂ ನಡೆದವ್ರದಾರ.
ಹೌದು ಹೌದು. ಅದಾರಿಪ್ಪ, ಅದಾರು.
ಹೌದಿಲ್ಲ?
ಹೌದು.
ಪ್ರಪಂಚನು ಮಾಡ್ಯಾರ, ಪಾರಮಾರ್ಥದಾಗೂ ನಡೆದಾರ.
ಹೌದು.
ಈ ಲೋಕದಾಗ ಪ್ರಪಂಚ ಶ್ರೇಷ್ಠ ಐತೋ ಪಾರಮಾರ್ಥ ಶ್ರೇಷ್ಠ ಐತೋ?
ಏನ ಹೌದು ಹೌದು, ಎರಡು ವಿಷಯ.
ಪ್ರಪಂಚ ಶ್ರೇಷ್ಠ ಐತೋ?
ಏನು ಪಾರಮಾರ್ಥ?
ಪಾರಮಾರ್ಥ ಶ್ರೇಷ್ಠ ಐತೋ?
ಹೌದು.
ಇದು ಅಲ್ಲದೆ ಇನ್ನೊಂದು ವಿಷಯ ಏನದಪ್ಪ ಅಂತಂದ್ರ, ಈ ಲೋಕದಾಗ ರಾಮಾಯಣ ಹೇಳೋರು ಬಾಳ ಮಂದಿ ಅದಾರ.
ಯಾವದ್ರಿಪ್ಪ? ಹೌದು.
ಮಹಾಭಾರತ ಹೇಳ್ದವ್ರು ಬಾಳ ಮಂದಿ ಅದಾರ.
ಅದಾರ ಅದಾರು.
ಕೌರವರು ಧರ್ಮವಂತರು ಇದ್ರು, ಪಾಂಡವರು ಧರ್ಮವಂತರು.
ಏನ? ಹೌದು ಹೌದು.
ಇಷ್ಟು ಎರಡೇ ವಿಷಯ ಇಟ್ಟೀನಿ.
ಹೌದು.
ಒಂದು ವಿಷಯ ನಮ್ಮ ಅಫಜಲ್ಪುರ ಕಲಾವಂತರು ಆಯ್ಕೊಂಡು
ಯಾವಾಗ ಬಿಡ್ತಾರೆ ಬಿಡ್ಲಿ.
ಅವ್ರು ಯಾವ ವಿಷಯ ಬೆಳೆಸ್ತಾರೆ ಬೆಳೆಸ್ಲಿ.
ಹೌದು.
ಬಿಟ್ಟಿರುವಂತ ವಿಷಯನ ನನ್ನ ಗುರು ನನಗೆ ಬುದ್ಧಿ ಕೊಟ್ಟಟ್ಟು, ನನಗೆ ನೆಲಕದಷ್ಟು, ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ನನ್ನ ಮತಿಗೆ ನೆಲಕದಷ್ಟು ಬೆಳೆಸಲಾಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಅತಿಯಾಗಿ ಮಾತುಗಳನ್ನು ಆಡಲಾರೆ.
ಹೌದು. ಹೇಳುತ್ತಾ,
ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂಥ ಪದ್ಯವನ್ನು ಹಾಡಿ ನಮ್ಮ ಸರಜೋಡಿ ಕಲಾವಂತರ ಪಾಳೆ ಹೊಕ್ಕದ.
ಹಾಡಿ
ಕೂಡಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತೆ ಕೇಳಬೇಕತ್ತ.
ಹೌದು.
ಮತ್ತೊಮ್ಮೆ ಹರನಾಳ ಸಂಘದ.